ನಿಮಗೆ ಗೊತ್ತಾ, ಶಿವನು ಕಾಲವೇ ಇಲ್ಲದ ಜಗತ್ತಿನಲ್ಲಿ ಹಿರಿಮೆಯ ತತ್ವವನ್ನು ಬೋಧಿಸಿದರು. ಆದರೆ ಇವತ್ತು ಅವರ ತಲೆಯ ಮೇಲೆ ಇರುವ ಚಂದ್ರನ ರಹಸ್ಯ ಯಾರಿಗೂ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಹಿಂದೆ ಒಂದು ಕಾಲದಲ್ಲಿ ಚಂದ್ರನಿಗೆ ಇಪ್ಪತ್ತೇಳು ಪತ್ನಿಯರು ಇದ್ದರು. ಅವರು ದಕ್ಷ ಪ್ರಜಾಪತಿಯ ಪುತ್ರಿಯರು. ಆದರೆ ಚಂದ್ರನು ಅವುಗಳಲ್ಲಿ ಕೇವಲ ರೋಹಿಣಿ ಎಂಬ ಅತಿ ಸುಂದರಿಯೊಂದರ ಮೇಲೆಯೇ ಹೆಚ್ಚು ಪ್ರೀತಿಯನ್ನು ತೋರಿಸುತ್ತಿದ್ದನು. ಇದರಿಂದ ಇತರ ಪತ್ನಿಯರು ಅತಿಯಾಗಿ ಬೇಸರಗೊಂಡರು ಮತ್ತು ತಮ್ಮ ತಂದೆ ದಕ್ಷನ ಬಳಿ ದೂರು ನೀಡಿದರು. ದಕ್ಷನು ಪ್ರಜಾಪತಿ ಕ್ರುದ್ಧನಾಗಿ ಚಂದ್ರನಿಗೆ ಶಾಪ ನೀಡುತ್ತಾರೆ. ನಿನ್ನ ಹೊಳೆಯುವ ಕಿರಣ ನಿತ್ಯದಂತೆ ಕ್ಷೀಣಿಸುತ್ತಾ ಹೋಗುತ್ತವೆ, ನೀನಿನ್ನು ಬೆಳಗಾಗಲಾರೆ ಎಂದು ಶಾಪವನ್ನು ಕೊಡುತ್ತಾರೆ. ಚಂದ್ರದೇವರು ಭಯದಿಂದ ದೇವತೆಗಳ ಬಳಿ ಬಂದು ನಂತರ ಬ್ರಹ್ಮನ ಬಳಿ ಪರಿಹಾರವನ್ನು ಕೇಳಿಕೊಳ್ಳುತ್ತಾರೆ. ಯಾವ ದೇವರು ಕೂಡ ಪರಿಹಾರವನ್ನು ಕೊಡುವುದಿಲ್ಲ. ನಂತರ ಶಿವ ಪಾರ್ವತಿ ಹತ್ತಿರ ಹೋಗುತ್ತಾರೆ. ಶಿವನು ತಪಸ್ಸು ಮಾಡುತ್ತಿದ್ದ ವೇಳೆ ಚಂದ್ರನ ಅವನ ಶರಣಾಗಿ ಪ್ರಾರ್ಥನೆ ಮಾಡಿದ. ಭೋಲೆನಾಥನ ಕರುಣೆ ಎಪ್ಪಟ್ಟಿತು. ಅವರು ಚಂದ್ರನನ್ನು ತಮ್ಮ ತಲೆಯ ಮೇಲೆ ಸ್ಥಾಪಿಸಿಕೊಂಡರು. ಇದರಿಂದ ಚಂದ್ರನು ದಿನದಿಂದ ದಿನಕ್ಕೆ ಬೆಳೆಯುವುದು ಮತ್ತು ಕ್ಷೀಣಿಸುವ ಚಕ್ರವತ್ತಾದ ಚಿಹ್ನೆಯಾಗಿ ಮರುಹುಟ್ಟುತ್ತಾರೆ. ಈ ಚಕ್ರವೇ ಇಂದಿನ ಅಮಾವಾಸ್ಯೆ ಪೌರ್ಣಮಿ ಎಂಬ ಕಾಲದ ಅರ್ಥವನ್ನು ಪ್ರತಿಬಿಂಬಿಸುತ್ತವೆ. ಈ ರಹಸ್ಯವನ್ನು ಸೈಂಬಲಿಶ್ ಮೂಲಕ ಒದಗಿಸುವ ಶಕ್ತಿಶಾಲಿ ಅರ್ಥವಾಗಿದೆ. ಚಂದ್ರನ ಮನಸ್ಸಿನ ಸಂಕೇತ ಚಂಚಲ, ಬದಲಾಗುತ್ತವೆ. ಶಿವನು ಚಂದ್ರನನ್ನು ತಲೆಯ ಮೇಲೆ ಇಟ್ಟುಕೊಂಡಿರುವುದು ಮನಸ್ಸನ್ನು ನಿಯಂತ್ರಣದಲ್ಲಿಡು ಎಂಬ ದೈವತತ್ವ ಸಾರುತ್ತದೆ. ಚಂದ್ರನು ಕ್ಷೀಣಿಸುತ್ತಿದ್ದ. ಶಿವನು ಅವನನ್ನು ತಲೆಯ ಮೇಲೆ ಇಟ್ಟುಕೊಂಡು ಅಮೃತವನ್ನೇ ಕೊಟ್ಟರು. ಇದು ತೋರಿಸುತ್ತೆ, ನಿಮ್ಮ ಜೀವನದ ಕ್ಷೀಣ ಹಂತದಲ್ಲಿಯೂ ದೇವರ ಕೃಪೆ ತೋರಬಹುದು.
ಇಂದು ನೀವು ಮನಸ್ಸು ಕಳೆದುಕೊಂಡರೆ ಶಿವನ ಪಾದದ ಬಳಿ ಶರಣಾಗಿ. ಅವರು ನಿಮ್ಮೊಳಗಿನ ಚಂದ್ರನಿಗೆ ಪುನಃ ಬೆಳಕು ನೀಡುತ್ತಾರೆ. ಶಿವನು ಕಾಲಾತೀತನು. ಅವರನ್ನು ಮಹಾಕಾಲ ಎಂದು ಕರೆಯಲಾಗುತ್ತದೆ. ಕಾಲ ಎಂಬುದು ಎಲ್ಲ ಪ್ರಪಂಚದ ಅಲ್ಲ, ಜೀವಿಗಳ ಮೇಲೆ ಬಾಧ್ಯತೆ ಇಡುತ್ತದೆ. ಆದರೆ ಶಿವನು ಕಾಲದ ಆರಂಭಕ್ಕೂ ಮುಂಚೆ ಇದ್ದವರು. ಕಾಲವೇ ಅವರಲ್ಲಿ ಉಂಟಾಯಿತು, ಆದರೆ ಅವರ ಮೇಲೆ ಕಾಲವು ಶಕ್ತಿ ಪ್ರದರ್ಶಿಸಿಲ್ಲ. ಅದು ಎಂದು ತ್ಯಾಗವಾಗಬೇಕು, ಯಾವಾಗ ಆರಂಭವಾಗಬೇಕು, ಕಾಲವೇ ಆ ಪ್ರಕ್ರಿಯೆಗೆ ಹೆಸರಾಗಿ ನಿಂತಿದ್ದು. ಆದರೆ ಶಿವನು ಅವನ್ನು ಮೀರಿ ನಿಲ್ಲುವುದು ಭಕ್ತಿಗೆ ಪಾಠ. ಚಂದ್ರನು ಮನಸ್ಸಿನ ಪ್ರತೀಕ, ಪ್ರತಿದಿನವೂ ಬದಲಾಗುವ ಸ್ವಭಾವ. ಶಿವನು ಆ ಮನಸ್ಸನ್ನು ತಲೆಯ ಮೇಲೆ ಇಟ್ಟುಕೊಂಡಿದ್ದಾನೆ ಎಂಬುದು ಬಹುದೊಡ್ಡ ಸಂಕೇತ. ಮನಸ್ಸನ್ನು ನಿವಾರಿಸಲು ಅಲ್ಲ, ನಿಭಾಯಿಸಲು. ಭಾವನೆಗಳನ್ನು ಸಂಪೂರ್ಣ ತಿರಸ್ಕರಿಸಲು ಅಲ್ಲ, ತಿಳಿದುಕೊಳ್ಳಲು. ಇಲ್ಲಿ ಶಿವನು ಹೇಳುತ್ತಾರೆ, ನಿನ್ನ ಮನಸ್ಸು ಚಂಚಲವಾದರೂ ನಾನೇ ನಿನ್ನ ಜೊತೆ ಇರುವೆ ಎಂದು ಚಂದ್ರನಿಗೆ ಧೈರ್ಯ ತುಂಬುತ್ತಾರೆ. ನೀನು ಜಗತ್ತಿನ ತ್ರಿತ್ವಾತ್ಮಕ ಶಕ್ತಿಯ ಪ್ರತಿನಿಧಿ. ಸೃಷ್ಟಿ ಬ್ರಹ್ಮ, ಸ್ಥಿತಿ ವಿಷ್ಣು, ಲಯ ಶಿವ. ಆದರೆ ಶಿವನು ಲಯದ ದೇವ, ಅಂತಿಮ ತೊಳೆಯುವ ಶಕ್ತಿಯ ಮಾದರಿ. ಚಂದ್ರನು ಬೆಳಗುವುದು ಕತ್ತಲೆಯ ಮಧ್ಯೆ, ಶಿವನು ಬಿರುಗಾಳಿಯ ನಡುವೆ ನಿಶ್ಚಲ ಶೈಲದಂತೆ. ಅನುಭವದ ಮೂಲಕ ತಿಳಿಯುವ ತತ್ವವೇ ಶಿವ. ಭಯದ ಮಧ್ಯೆ ಶಾಂತಿಯನ್ನು ಕಂಡುಕೊಳ್ಳುವುದು ಶಿವತ್ವ. ಒಮ್ಮೆ ನಂದಿ ಶಿವನಿಗೆ ಪ್ರಶ್ನೆ ಕೇಳುತ್ತಾರೆ, ಪ್ರಭು, ನಿನ್ನ ತಲೆಯ ಮೇಲೆ ಚಂದ್ರನ್ಯಾಕೆ? ಅವರು ಮಾನವನನ್ನು ಮೋಹಕ್ಕೆ ತಳ್ಳುತ್ತಾರೆ. ಶಿವನು ಉತ್ತರಿಸಿದ, ನಂದಿ, ನಾನು ಚಂದ್ರನನ್ನು ನಿಲ್ಲಿಸಿದ್ದೇ ಅಲ್ಲ. ನಾನು ಅವನ ಚಂಚಲತೆಯನ್ನು ಸ್ಮರಣೆ ಮಾಡುತ್ತಿದ್ದೇನೆ. ಅವನ ಬೆಳಕು ಪ್ರತಿದಿನ ಬದಲಾಗುತ್ತಿರಬಹುದು, ಆದರೆ ನಾನು ಈ ಬೆಳಕಿಗೆ ಶಾಶ್ವತ ಆಧಾರ. ಭಕ್ತನು ಬದಲಾಗಬಹುದು, ಆದರೆ ಭಕ್ತಿಗೆ ನನ್ನ ಕೃಪೆ ಸದಾಕಾಲ ಇರುತ್ತದೆ ಎಂದು ಉತ್ತರ ಕೊಡುತ್ತಾರೆ. ನೀವು ತುಂಬಾ ಬದಲಾಗುತ್ತಿರಬಹುದು, ಆಗಾಗ ನಿಮ್ಮ ದಾರಿ ಕಳೆದುಕೊಂಡಂತೆ ಕಾಣಬಹುದು. ಆದರೆ ಶಿವನು ನಿಮ್ಮ ತಲೆಯ ಮೇಲೆ ಚಂದ್ರನಂತೆ ನಿಮ್ಮ ಮನಸ್ಸನ್ನು ಹಿಡಿದುಕೊಳ್ಳುತ್ತಾರೆ. ಚಿರಶಾಶ್ವತವಾಗಿ ಅವರು ನಿಮ್ಮೊಳಗಿನ ಬೆಳಕು ಮರಳಿ ತರಬಹುದು. ಇದು ಒಂದು ಮಂತ್ರವನ್ನು ಜಪ ಮಾಡಿ. ಓಂ ನಮಃ ಶಿವಾಯ ಹೇಳಿ, ನಿಮ್ಮ ಒಳಗಿನ ಚಂದ್ರನಿಗೆ ಶಾಂತಿ ಸಿಕ್ಕಲಿ.
ಚಂದ್ರನು ನಿತ್ಯವೂ ಬೆಳೆಯುತ್ತಾನೆ ಮತ್ತೆ ಕ್ಷೀಣಿಸುತ್ತಾನೆ. ಅವನು ಯಾವಾಗಲೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಹಾಗೆಯೇ ನಮ್ಮ ಜೀವನವೂ ಒಂದು ದಿನ ಉತ್ಸಾಹದ ಅಂಗಳ, ಮತ್ತೊಂದು ದಿನ ದುಃಖದ ಕರಾಳ ನೆಲೆ ಬಂದೇ ಬರುತ್ತದೆ. ಈ ಬೆಳಕು ಅಂಧಕಾರದ ನಡುವೆ ನಿಂತಿರುವ ಶಿವನು ನಮಗೆ ತೋರಿಸುತ್ತಾರೆ, ನಿನ್ನ ಸ್ಥಿತಿಗತಿಯು ಬದಲಾಗಬಹುದು, ಆದರೆ ನಿನ್ನ ಸ್ಥಿತಪ್ರಜ್ಞೆಯು ಸ್ಥಿರವಾಗಿರುತ್ತದೆ. ಚಂದ್ರನು ಚಲಿಸುವವನಾದರೂ ಶಿವನ ಚಲನೆಗೆ ದಿಕ್ಕು ನೀಡುವ ಶಕ್ತಿ. ಶಿವನ ತಲೆಯ ಮೇಲೆ ಚಂದ್ರನನ್ನು ಇಟ್ಟಿರುವುದು ಒಂದು ದೊಡ್ಡ ಪಾಠ. ಇದಕ್ಕಾಗಿಯೇ ನಾವು ಮನಃಶಾಂತಿ ಎಂದು ಪ್ರಾರ್ಥನೆ ಮಾಡುತ್ತೇವೆ, ಮನಸ್ಸು ಕಳೆದು ಹೋಗಲಿ ಎಂದು ಅಲ್ಲ. ಈ ವಿಶ್ವದ ಎಲ್ಲ ದೇವತೆಗಳು ಕಾಲಕ್ಕೆ ಒಳಪಟ್ಟವರು, ಆದರೆ ಶಿವನು ಮಾತ್ರ ಮಹಾಕಾಳ. ಕಾಲದಲ್ಲಿ ಹುಟ್ಟಿದವರು ಅಲ್ಲ, ಕಾಲವೇ ಅವರಿಂದ ಹುಟ್ಟಿದೆ. ಒಬ್ಬನು ಹುಟ್ಟಿದರೆ ಕಾಲ ಶುರುವಾಗುತ್ತೆ, ಅವನ ಜೀವನ ಮುಗಿದರೆ ಕಾಲವೂ ಮುಗಿಯುತ್ತೆ. ಆದರೆ ಶಿವನು ಯಾವಾಗಲೂ ಇದ್ದವನು, ಆದ್ಯಂತ ಇಲ್ಲದ ಜ್ಯೋತಿರ್ಲಿಂಗ. ಶಿವನು ತಪಸ್ಸಿನ ಶಕ್ತಿ, ಚಂದ್ರನು ಚಲನೆಯ ಶಕ್ತಿ. ಶಿವನು ಬೆಂಕಿಯಂತಿರುವ ಐಶ್ವರ್ಯ, ಚಂದ್ರನು ತಣ್ಣನೆಯ ಹಿಮದಂತಿರುವ ತತ್ವ. ಈ ಇಬ್ಬರ ಸಂಧಿ ನಡೆದರೂ ಜೀವನ ಬದಲಾಗುತ್ತೆ, ಆದರೆ ದಾರಿ ತಪ್ಪಬಾರದು. ಕೋಪ ಬಂದರೂ ಶಾಂತವಿರಲು ಕಲಿಯಿರಿ, ನೋವು ಬಂದರೂ ತಾಳ್ಮೆಯಿಂದ ಸಾಗಿರಿ. ಶಿವನೇ ನಿಮ್ಮ ಮನಸ್ಸಿನ ತಲೆಯ ಮೇಲೆ ಚಂದ್ರನಂತೆ ಇರಲಿ. ಮುಂದಿನ ವಿಡಿಯೋ ಪಾರ್ಟ್ ಟು ವಿಡಿಯೋದಲ್ಲಿ ಶಿವ ಮತ್ತು ಬಸವಣ್ಣನಿಗಿರುವ ಸಂಬಂಧದ ಬಗ್ಗೆ ತಿಳಿಸಿಕೊಡುತ್ತೇನೆ. ಆ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.